ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕನಸು ಕಾಣುವುದು ಬೇರೆ, ಕನಸು ಸಾಕಾರಗೊಳ್ಳುವುದು ಬೇರೆ, ಸಾಕಾರಗೊಂಡ ಮೇಲೆ ಅದನ್ನು ಅನುಭವಿಸುವುದು ಬೇರೆ, ಅನುಭವಿಸಿದ್ದನ್ನು ಶಬ್ದದ ರೂಪದಲ್ಲಿ ಹೇಳುವುದು ಇನ್ನೂ ಬೇರೆಯೇ. ನನಗೆ ಬೆಳಗಿನಿಂದ ಕಾಡ್ತಾ ಇರುವಂಥ ಅನುಭೂತಿ ಇದು. ನನಗೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಆದ ಮೇಲೆ ನನ್ನೊಳಗಿದ್ದಂಥ ಹತಾಶೆಯನ್ನು ಹೊರದೂಡಿದಂಥ ಯಾವುದಾದ್ರೂ ಫಲಿತಾಂಶ ಇದ್ದರೆ ಅದು ಹರಿಯಾಣದ ಫಲಿತಾಂಶ ಅಲ್ಲ. ಇವತ್ತು ಮಹಾರಾಷ್ಟ್ರದಲ್ಲಿ ಬಂದಂಥ ಫಲಿತಾಂಶ ಇದೆಯಲ್ಲ, ಅದು ನನ್ನ ನಿಜಕ್ಕೂ ಆನಂದ ತುಂದಿಲನನ್ನಾಗಿಸಿದೆ. ಕಾರಣ ಏನು? ಯಾವ ಭಾರತ ದೇಶದಲ್ಲಿ ಹಿಂದೂಗಳು ಇಷ್ಟೊಂದು ನಿದ್ರಾವಸ್ಥೆಯಲ್ಲಿದ್ದಾರಾ ಅಂತ ಬಹಳಷ್ಟು ಕಾಡ್ತಾ ಇತ್ತು ನನ್ನನ್ನು. ಯಾಕೆ ನಾವೆಲ್ಲ ಈ ರೀತಿಯಾಗಿದ್ದೇವೆ? ಯಾವ ಮೊಘಲರ ವಿರುದ್ಧ ಹೋರಾಟ ಮಾಡಿ ಇವತ್ತು ಹಿಂದುತ್ವವನ್ನು ಉಳಿಸ್ಕೊಂಡಿದ್ದೇವೆ, ಯಾವ ಬ್ರಿಟಿಷರನ್ನು ಓಡಿಸಿ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ, ಅಂಥ ಹಿಂದೂಗಳು ಇವತ್ತು ಕೇವಲ ಯಕ್ಕಶ್ಚಿತ್ ಒಂದು 2-3 ಅಸೋಸಿಯೇಷನ್ ಅವರು ಒಂದು 400 NGOಗಳಿಂದಾಗಿ ಸೋಲನ್ನು ಅನುಭವಿಸಬೇಕಾ? ನಮ್ಮ ಅಸ್ತಿತ್ವಕ್ಕಾಗಿ, ನಮ್ಮ ಅಸ್ಮಿತೆಗಾಗಿ ಹೋರಾಟವನ್ನು ಮಾಡಬೇಕಂತ ನನಗೆ ಬಹಳ ದೊಡ್ಡದಾದಂಥ ನೋವು ಕಾಡ್ತಾ ಇತ್ತು, ವೇದನೆ ಕಾಡ್ತಾ ಇತ್ತು. ಈ ಚುನಾವಣೆ ಯಾವಾಗ ಮುಗಿಯುತ್ತೋ, ಯಾವಾಗ ಫಲಿತಾಂಶ ಬರುತ್ತೋ ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದಂಥ ಮನುಷ್ಯ ನಾನು. ಇದು ಕುತೂಹಲ ಅಲ್ಲ, ಆತಂಕಭರಿತವಾದಂಥ ದಿನವನ್ನು ಕಾಯುವಂಥ ವೇದನಾಮಯ ಕ್ಷಣ ಇದು. ಕುತೂಹಲ ಅಲ್ಲ. ಕುತೂಹಲ ಬೇರೆ ಕಡೆ ನಡೆಯೋದನ್ನು ನೋಡಿ ನಾವು ಆನಂದಿಸುವುದು ಇಲ್ಲ ಬೇಸರ ಪಟ್ಕೊಳ್ಳೋದು. ಇದು ನಮಗೆ ನಡೆಯುವಂಥದ್ದು ಅಂತ. ನನಗೆ ಕರ್ನಾಟಕದ ಚುನಾವಣೆಯ ಬಗ್ಗೆ ಹೆಚ್ಚು ಒಲವು ಇರಲೇ ಇಲ್ಲ. ಇದ್ದದ್ದೇ 3 ಕ್ಷೇತ್ರಗಳು ಯಾವ ರೀತಿ ಇರುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಮಹಾರಾಷ್ಟ್ರದ ಚುನಾವಣೆಯ ಮೇಲೆ ಅಮೇರಿಕೆಯ ಕಣ್ಣಿತ್ತು, ಮಹಾರಾಷ್ಟ್ರದ ಚುನಾವಣೆ ಮೇಲೆ ನಕಲಿ ಗಾಂಧಿ ಕುಟುಂಬದ ಕಣ್ಣಿತ್ತು, ಮಹಾರಾಷ್ಟ್ರದ ಚುನಾವಣೆ ಮೇಲೆ ಚೈನಾ ಕಣ್ಣಿತ್ತು, ಮಹಾರಾಷ್ಟ್ರದ ಚುನಾವಣೆ ಮೇಲೆ ಈ ದೇಶದ ಮುಸಲ್ಮಾನರ ಕಣ್ಣಿತ್ತು. ಇಷ್ಟೆಲ್ಲ ಜನರನ್ನು ದಾಟಿಕೊಂಡು ಒಂದು ಪ್ರವಾಹ ಹರಿಯಬೇಕಾಗಿತ್ತು, ಒಂದು ಸುನಾಮಿ ಹರಿಯಬೇಕಾಗಿತ್ತು. ಹರಿಯಾಣದ ಚುನಾವಣೆಯ ಸಂದರ್ಭದಲ್ಲಿ ಯೋಗೇಂದ್ರ ಯಾದವ್ ಒಂದು ಮಾತನ್ನು ಹೇಳಿದರು, ಭವಿಷ್ಯವನ್ನು ನುಡಿದಿದ್ರು ಅವರು. ಅವರು ತಮ್ಮನ್ನು ತಾವು ಸೆಫಾಲಜಿಸ್ಟ್ ಅಂತ ಕರ್ಕೋತಾರೆ. ಅವರು ಒಂದು ಮಾತನ್ನು ಹೇಳಿದರು, ಏನಂತ? ಈ ಹರಿಯಾಣದ ಚುನಾವಣೆಯನ್ನು ನೋಡಿದರೆ ನಂಗೆ 3 ವಿಷಯ ಜ್ಞಾಪಕಕ್ಕೆ ಬರ್ತವೆ. ನಾನು ತುಂಬ ಆಸಕ್ತಿಯಿಂದ ಕೇಳ್ತಾ ಇದ್ದೆ, ಏನು ಹೇಳ್ಬೋದು ಇವರು? ಅವ್ರು ಹೇಳ್ತಾ ಇದ್ರು, ಮೊದಲನೇದಾಗಿ ಈಗ ಕಾಂಗ್ರೆಸ್ಸಿನ ಗಾಳಿ ಇದೆ ಹರಿಯಾಣದಲ್ಲಿ, ಎರಡನೇದಾಗಿ ಬಿರುಗಾಳಿ ಇದೆ, ಮೂರನೇದಾಗಿ ಪ್ರವಾಹದೋಪಾದಿಯಲ್ಲಿ ಕಾಂಗ್ರೆಸ್ ಪರವಾಗಿ ಜನಮನ್ನಣೆ ಇದೆ ಅಂತ 3 ಮಾತು ಹೇಳಿದ್ರು. 3 ಸುಳ್ಳದು. ಈಗ ನಾನು ಅದೇ ಮಾತನ್ನು ಭಾರತೀಯ ಜನತಾ ಪಾರ್ಟಿ ವಿಷಯಕ್ಕೆ ಹೇಳ್ತೀನಿ. ಇಷ್ಟು ದಿವಸ ನಾವು ಮಾಡಿದ ವಿಡಿಯೋ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಒಂದು ರೀತಿಯ ಅನುಮಾನ ಇತ್ತು. ಯಾಕೆಂದರೆ ಈ ಮನುಷ್ಯ ಲೋಕಸಭಾ ಚುನಾವಣೆಯಲ್ಲಿಯೂ ಇದೇ ರೀತಿ ಮಾತಾಡ್ತಾ ಇದ್ರು, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಇದೇ ರೀತಿ ಮಾತಾಡ್ತಾ ಇದ್ರೆ, ಇವರಿಗೆ ಹಿಂದುತ್ವದ ಬಗ್ಗೆ ಒಲವಿದೆ, ರಾಷ್ಟ್ರದ ಹಿತದ ಬಗ್ಗೆ ಬಹಳ ಅಪಾರವಾದಂಥ ಕಾಳಜಿ ಇದೆ, ಕಳಕಳಿ ಇದೆ, ಆದ್ದರಿಂದ ಈ ಮನುಷ್ಯ ಈ ರೀತಿ ಮಾತಾಡ್ತಾನೆ ಅಂತ ಮನಸ್ಸಿನಲ್ಲಿ ಪೂರ್ವಾಗ್ರಹ ಪೀಡಿತರಾಗಿರುವಂಥ ನಮ್ಮ ಸಾಮಾಜಿಕ ಜಾಲತಾಣದ ಸದಸ್ಯರಿದ್ದದ್ದು ಸ್ವಾಭಾವಿಕ. ಅದ್ರ ಬಗ್ಗೆ ನನ್ನ ಅಭ್ಯಂತರ ಇಲ್ಲ. ನಿಮ್ಮ ಸ್ಥಾನದಲ್ಲಿ ನಾನಿದ್ರೂ ಅದೇ ರೀತಿ ಆಲೋಚನೆ ಮಾಡ್ತಾ ಇದ್ದೆ. ಆದರೆ ಈ ಬಾರಿಯ ಚುನಾವಣೆಯ ಪ್ರತಿ ಕದಲಿಕೆಯನ್ನು ಕೂಡ ನಾನು ತೀರಾ ಮತ್ತು ತೀರಾ ಅನುಮಾನದಿಂದಲೇ ನೋಡಿದ್ದರಿಂದಾಗಿ, ಯಾವುದೇ ರೀತಿಯಾದಂಥ ಅತಿಯಾದಂಥ ಆತ್ಮವಿಶ್ವಾಸವನ್ನು ತೋರಿಸದೇ ಇದ್ದ ಕಾರಣದಿಂದಾಗಿ ನನಗೆ ಈ ಚುನಾವಣೆಯ ಮೇಲೆ ಸಕಾರಾತ್ಮಕವಾದ ಧೋರಣೆ ಇತ್ತು. ಖಚಿತವಾಗಿ ಈ ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಗೆಲುವು ಬಂದೇ ಬರುತ್ತೆ ಅನ್ನುವಂಥ ನಂಬಿಕೆ ಇತ್ತು. ಮಜಾ ಏನಂದರೆ, ಈ ಮಟ್ಟಿನ ಯಶಸ್ಸು ದೊರೆಯುತ್ತೆ ಅಂತ ನಿಜಕ್ಕೂ ಹೇಳ್ತೀನಿ, ನನಗೆ ಗೊತ್ತಿರಲಿಲ್ಲ ಸ್ವಾಮಿ. ದೇವರಾಣೆ ಮಾಡಿ ಹೇಳ್ತೀನಿ, ಈ ರೀತಿ ಸುನಾಮಿಯನ್ನು ಬೀಸತ್ತೆ ಹಿಂದುತ್ವ ಅನ್ನೋದು ನನಗೆ ಕಲ್ಪನೆಯಲ್ಲಿ ಕೂಡ ಇರಲಿಲ್ಲ. ಈ ರೀತಿ ಬೀದಿಗೆ ಬೀಳ್ತಾರೆ, ಧೂಳಿಪಟ ಆಗ್ತಾರೆ ಕಾಂಗ್ರೆಸ್ಸಿನವರು, ಈ ರೀತಿ ಧೂಳಿಪಟ ಆಗ್ತಾರೆ ಉದ್ಧವ್ ಠಾಕ್ರೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಎಣಿಸಿರಲ್ಲ. ಶರದ್ ಪವಾರ್ ಮೂಲೆ ಗುಂಪಾಗ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಇವರೆಲ್ಲ ಏನಿಲ್ಲ ಅಂದ್ರೆ ಒಂದು 40-50 ಸೀಟ್ಗಳನ್ನು ತಗೋತಾರೆ ಅನ್ಕೊಂಡಿದ್ದೆ. ಕೊನೆಗೆ ನೋಡಿದರೆ 50 ಸೀಟ್ ತಗೊಳ್ಳೋಕ್ಕೆ ಏದು ಸಿರ್ಬಿಟ್ಟು 46 ಸೀಟಿಗೆ ಇವರು ಸಮಾಧಾನ ಪಟ್ಕೊಳ್ಬೇಕಾದಂಥ ಅನಿವಾರ್ಯತೆ ಬರುತ್ತೆ. 226ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗಳಿಸುತ್ತೆ. ನಿನ್ನೆಯವರೆಗೂ DevendraFadnavis ಗೊತ್ತಿರಲಿಲ್ಲ ರೀ, 105 ಸ್ಥಾನಗಳನ್ನು ಗೆಲ್ತೀವಿ ಅಂತ ಹೇಳಿದರು ಕಳೆದ ಬಾರಿಯ ರೀತಿಯಲ್ಲಿ. ಆ ರೀತಿಯ ಫಲಿತಾಂಶವನ್ನು ಈ ಮಹಾರಾಷ್ಟ್ರದ ಹಿಂದೂಗಳು ಈ ಬಾರಿ ನೀಡಿರುವಂಥ ಅತಿ ದೊಡ್ಡದಾದಂಥ ಕೊಡುಗೆ. ನಾವಿನ್ನೂ ಬದುಕಿದ್ದೇವೆ, ಸಂದರ್ಭ ಬಂದಾಗ ಎದ್ದು ಕೂತ್ಕೋತೇವೆ. ನಾವು ನಿದ್ದೆಯಲ್ಲಿದ್ದದ್ದು ನಿಜ, ಆದರೆ ನಮ್ಮ ಮೇಲೆ ಬಾರಣ ಹೋಮ ಮಾಡುವಂಥ ಧಮಕಿಗಳು ಬಂದಾಗ ನಾವು ಯಾರೂ ಸುಮ್ಮನೆ ಇರೋದಿಲ್ಲ ಅಂತ ಮಹಾರಾಷ್ಟ್ರದ ಹಿಂದೂಗಳು ಮತ್ತೊಂದು ಸಲ ತೋರಿಸ್ಕೊಟ್ಟಿದ್ದಾರೆ. ನಾನು ಬೆಳಗಿನ ಲೈವ್ನಲ್ಲಿ 2-3 ವಿಷಯಗಳನ್ನು ಹೇಳಿದೆ. ಮೊದಲನೇದಾಗಿ ಸೋಯಾಬೀನ್ ಬೆಳೆಯ ಬಗ್ಗೆ ಬಹಳಷ್ಟು ಜನ ರೈತರಿಗೆ ಆತಂಕ ಇತ್ತು. ನರೇಂದ್ರ ಮೋದಿ ಅವರು ಅದನ್ನು ನಿವಾರಿಸಿದರು. ಸೋಯಾಬೀನ್ ಬೆಂಬಲ ಬೆಲೆಯನ್ನು 7,000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಅಂತ ಅನೌನ್ಸ್ ಮಾಡ್ತಾರೆ. ಅದಾದ್ಮೇಲೆ ಕಾಂದಾಕಿ ಭಾವ್ ಅಂತ ಬರುತ್ತೆ, ಅಂದರೆ ಉಳ್ಳಾಗಡ್ಡಿಯ ಬೆಲೆ. ಇದ್ದಕ್ಕಿದ್ದ ಹಾಗೆ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮಳೆ ಆಗಿಬಿಡುತ್ತೆ, ಈರುಳ್ಳಿಯೇ ದೊರಕೋದಿಲ್ಲ ಮಹಾರಾಷ್ಟ್ರದಲ್ಲಿ, ರೇಟ್ 100 ರೂಪಾಯಿ ಕೆಜಿ ಆಗಿಬಿಡುತ್ತೆ, ಚುನಾವಣೆಯ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಸುದ್ದಿ ಇತ್ತು. ಅದಾದ್ಮೇಲೆ ಮಹಾರಾಷ್ಟ್ರದ ಮರಾಠ ಮೀಸಲಾತಿಯ ಆಂದೋಲನ, ಆ ಆಂದೋಲನದಿಂದ ಎಫೆಕ್ಟ್ ಆಗತ್ತೆ ಅಂತ ಇತ್ತು. ಇದೆಲ್ಲವನ್ನು ಮೀರಿ ಯಾವಾಗ ಹಿಂದುತ್ವದ ಅಸ್ಮಿತೆಯ ಪ್ರಶ್ನೆ ಬಂತೋ ಆ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಸುನಾಮಿ ಆಯಿತು ಅಂದರೆ, ಬಹುಶಃ ಇಡೀ ದೇಶದ ಎಡಚರರೆಲ್ಲ, ಇಡೀ ದೇಶದಲ್ಲಿರುವಂಥ ಕಾಂಗ್ರೆಸ್ ಒಂದಿ ಮಾಗದರೆಲ್ಲ, ಈ ದೇಶದಲ್ಲಿರುವಂಥ ಗಾಂಧಿಯವರ ಗುಲಾಮರೆಲ್ಲ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ನಿರೀಕ್ಷೆಯನ್ನೇ ಮಾಡಲಿಲ್ಲ. ಯಾವಾಗ ಹಿಂದೂಗಳ ಮತಕ್ಕೆ ಬೆಲೆ ಇದೆ ಅಂತ ರಾಹುಲ್ ಗಾಂಧಿಗೆ ಅನಿಸಿತ್ತೋ ಅವಾಗೆಲ್ಲ ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋಗ್ತಾರೆ, ಕಚ್ಚೆ ಪಂಚೆಯನ್ನು ತೊಟ್ಕೋತಾರೆ, ಕೋರ್ಟ್ ಮೇಲೆ ಜನಿವಾರ ಹಾಕೋತಾರೆ, ಜೊತೆಗೆ ನಂದು ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಹೇಳ್ತಾರೆ, ಹಣೆಗೆ ನಸುಲಿಗೆ ಅರಿಶಿಣವನ್ನ ಪ್ರಿಯಾಂಕಾ ವಾಡ್ರಾ ಹಚ್ಕೋತಾರೆ. ಆ ರೀತಿ ಎಲ್ಲ ಕಳೆದ ಬಾರಿ ಆಟವನ್ನು ಆಡಿದ್ರು ಇವರು ಹಳೆಯ ಚುನಾವಣೆಗಳಲ್ಲಿ. ಯಾವಾಗ ಮುಸಲ್ಮಾನ ಮತಗಳು ಸಾಕು, ಹಿಂದೂಗಳ ವಿಭಜನೆ ಮಾಡೋದು ಸುಲಭ, ಜಾತಿ ಮೀಸಲಾತಿಯನ್ನು ಹೇಳಿಬಿಟ್ರೆ ಎಲ್ಲರೂ ಹೇಳ್ದಂಗೆ ಕೇಳ್ತಾರೆ ಅನ್ನುವಂಥ ಒಡೆದು ಆಳುವ ನೀತಿಗೆ ಯಾವಾಗ ಬರ್ತಾರೋ ಅವಾಗ ಹಿಂದೂಗಳನ್ನು ಓಲೈಸುವ ಕೆಲಸವನ್ನು ಈ ಬಾರಿಯ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡಲೇ ಇಲ್ಲ. ಗಮನಿಸಿ ನೋಡಿ, ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನಾನು ಯಾಕೆ ಇದನ್ನೆಲ್ಲ ಗಮನಿಸಿದೆ ಅಂದರೆ, ಇವರ ಒಂದೊಂದು ಮುಖವಾಡಗಳಿದಾವಲ್ಲ, ಅದನ್ನು ತಮ್ಮೆದುರಿಗೆ ಬಿಚ್ಚಿಡಬೇಕು ಅನ್ನುವಂಥ ಏಕಮೇವ ಕಾರಣಕ್ಕೆ ನಾನು ಗಮನಿಸಿದ್ದು. ಎಲ್ಲಿಯೂ ಹಿಂದುತ್ವದ ಒಂದೇ ಒಂದು ಟೆಂಪಲ್ ರನ್ ಅನ್ನು ಇವರು ಯಾರು ಮಾಡಲಿಲ್ಲ.
ಬೇರೆ ಎಲ್ಲ ಬಿಟ್ಬಿಡಿ, ಉದ್ಧವ್ ಠಾಕ್ರೆ ಮಾಡ್ಬೋದಿತ್ತು, ಉದ್ಧವ್ ಠಾಕ್ರೆ ಮಾಡಲಿಲ್ಲ. ಶರದ್ ಪವಾರ್ ಯಾವತ್ತು ಮುಸಲ್ಮಾನರ ಜೊತೆ ಇರೋರು, ಈ ಬಾರಿನೂ ಮುಸಲ್ಮಾನರ ಜೊತೆನೇ ಅವರು ತಮ್ಮನ್ನು ತಾವು ತೋರಿಸ್ಕೊಂಡ್ರು. ಹಿಂದೂಗಳಿಗೆ ಬೆಲೆಯೇ ಇಲ್ಲ ಅನ್ನುವ ರೀತಿಯಲ್ಲಿ ನಮ್ಮನ್ನು ಕಾಲ ಕಸಕ್ಕಿಂತ ಕಡೆಯಾಗಿ ಈ ಬಾರಿಯ ಚುನಾವಣೆಯಲ್ಲಿ ವಿಪಕ್ಷದವರು, ಮಹಾವಿಕಾಸ್ ಅಘಾಡಿಯವರು ನೋಡಿದ್ದು ನಮ್ಮನ್ನು. ಹಾಗಾದಾಗ ಚುನಾವಣೆ ಏನಾಗಬೇಕು ಯೋಚನೆ ಮಾಡಿ. 400 NGOಗಳು ಏಕಕಾಲಕ್ಕೆ ಕೆಲಸ ಮಾಡ್ತವೆ. ಮರಾಠಿ ಮುಸ್ಲಿಂ ಮಂಚ್ ಅಂತ ಇದೆ, ಅವರು ಇಡೀ ದಿವಸ ಮನೆ ಮನೆಗೆ ಹೋಗಿ ಕರಪತ್ರವನ್ನು ಹಂಚ್ತಾರೆ. ಯಾರು ನಮ್ಮ ಮಸೀದಿಯ ಮೇಲೆ ಬುಲ್ಡೋಸರ್ ಓಡಿಸಿದ್ದಾರೆ ಅವ್ರಿಗೆ ಮತ ಹಾಕಬೇಕಾ? ಯಾರು ನಮ್ಮ ಟ್ರಿಪಲ್ ತಲಾಖ್ ರದ್ದು ಮಾಡಿದ್ದಾರೆ ಅವ್ರಿಗೆ ಮತ ಹಾಕಬೇಕಾ? ಯಾರು ನಮ್ಮ ಐಡೆಂಟಿಟಿಯನ್ನು ಕೇಳ್ತಾ ಇದ್ದಾರೆ ಅವ್ರಿಗೆ ನಾವು ಮತ ಹಾಕಬೇಕಾ? ಯಾರು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವ್ರಿಗೆ ಮತ ಹಾಕಬೇಕಾ? ಈ ರೀತಿ ಪುಂಖಾನುಪುಂಖವಾಗಿ 15 ಪ್ರಶ್ನೆಗಳನ್ನು ಕೇಳಿದಂಥ ಕರಪತ್ರಗಳನ್ನು ಮಹಾರಾಷ್ಟ್ರದ ಮನೆ ಮನೆಗಳಿಗೆ NGOಗಳು ಹಂಚಿದ್ದಾರೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ವ್ಯಯಿಸಲಾಗಿದೆ. ಇಂಥದೊಂದು ಅವಘಡದ ಮಧ್ಯೆ ಒಬ್ಬ YogiAdityanath, ಒಬ್ಬ ನರೇಂದ್ರ ಮೋದಿ, ಒಬ್ಬ ಅಮಿತ್ ಶಾ ಬಂದು ನಿಲ್ತಾರೆ. ಈ ದೇಶದ ಹಿಂದೂಗಳ ಒಳಗಡೆ ನಿಜಕ್ಕೂ ಹೋರಾಟದ ಕಿಚ್ಚಿದೆ ಅಂತ ತೋರಿಸ್ತಾರೆ. ಅದರ ಫಲಶ್ರುತಿಯ ಈ ಬಾರಿಯ ಫಲಿತಾಂಶ. ನಾನು ಎಷ್ಟು ಆನಂದ ತುಂದಿಲನಾಗಿದ್ದೇನೆಂದರೆ, ನನ್ನ ಮಾತು ನಿಮ್ಗೆ ಭಾಳ ಭಾಳ ಈತ ಇಮೋಷ್ನಲ್ ಆಗಿ ಮಾತಾಡ್ತಾ ಇದ್ದಾನೆ ಅಂತ ನಿಮ್ಗೆ ಅನಿಸ್ಬೋದು. ಭಾಳ ಭಾವನಾತ್ಮಕವಾಗಿದ್ದಾನೆ, ತುಂಬ ಭಾವೋದ್ವೇಗಕ್ಕೆ ಒಳಗಿದ್ದಾನೆ ಅಂತ ಅನಿಸಿರ್ಬಹುದು. ನಾನು ಭಾವೋದ್ವೇಗಕ್ಕೆ ಆಗಲಿಕ್ಕೆ ನನಗೆ ಹಕ್ಕಿದೆ. ಯಾಕೆಂದರೆ ಅಷ್ಟು ನೋವನ್ನು ಅನುಭವಿಸಿದ್ದೀನಿ, ಅಷ್ಟು ವೇದನೆಯನ್ನು ಅನುಭವಿಸಿದ್ದೀನಿ, ಎಷ್ಟೋ ರಾತ್ರಿಗಳನ್ನು ನಿದ್ದೆ ಇಲ್ಲದೆ ಕಳೆದಿದ್ದೀನಿ. ಒಂದು ವೇಳೆ ಸೋಲೇನಾದರೂ ಆಗಿ ಮಹಾವಿಕಾಸ್ ಅಘಾಡಿ ಅಧಿಕಾರ ಬಂದರೆ ಮುಂದೆ ಹೇಗಪ್ಪ ಕತೆ ದೇಶದ್ದು ಅಂತ ಕಳವಳ ಪಟ್ಟುಕೊಂಡಿದ್ದೇನೆ. ಆದ್ದರಿಂದ ನನಗೆ ಮಾತನಾಡಲಿಕ್ಕೆ ಹಕ್ಕಿದೆ, ಕೇಳಲಿಕ್ಕೆ ನಿಮಗೆ ಹಕ್ಕಿದೆ, ಪ್ರಶ್ನಿಸಲಿಕ್ಕೆ ನಿಮಗೆ ಹಕ್ಕಿದೆ. ಈಗ DevendraFadnavis ಮುಖ್ಯಮಂತ್ರಿ ಆಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ನರೇಂದ್ರ ಮೋದಿಯವರು ಹೆಡ್ ಕ್ವಾರ್ಟರ್ನಲ್ಲಿ ಮಾಡಿದಂಥ ಭಾಷಣದ ಬಗ್ಗೆ ನಾನು ಮಾತಾಡಲಾರ್ದೆ. ಅಮೋಘವಾದಂಥ ಮಾತು, ಜನಸಾಗರ, ಆ ಜನಸಾಗರದ ಮುಂದೆ ನರೇಂದ್ರ ಮೋದಿ ಅವರ ಭಾಷಣ ಹೇಗಿರುತ್ತೆ ಸುಮ್ಮನೆ ಆಲೋಚನೆ ಮಾಡಿ. ಅದ್ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ತುಂಬ ಚೆನ್ನಾಗಿ ಚರ್ಚೆ ಮಾಡೋಣ. ಯಾವಾಗಲೂ ಗೆಲುವನ್ನು ಸಂಭ್ರಮಿಸಬೇಕಂತೆ. ಗೆಲುವನ್ನು ಸಂಭ್ರಮಿಸುವ ಮೂಲಕ ಅದು ಇಮ್ಮಡಿಯಾಗತ್ತೆ ಅಂತ ಇಮ್ಮಡಿಯಾಗುವಂಥ ಕೆಲಸ ನಾವು ನೀವು ಸೇರಿ ನಿರಂತರವಾಗಿ ಮಾಡ್ಕೊಂಡಿರೋಣ. ಈ ಹಿಂದೂ ರಾಷ್ಟ್ರವನ್ನು ಕಟ್ಟುವ ಕೆಲಸವನ್ನು ಯಾವತ್ತೂ ನಿಲ್ಲಿಸೋದು ಬೇಡ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.